ಸ್ಟಾರ್ಟ್ ಆಗಿ ಸರ್, ಆಲ್ರೆಡಿ ಸ್ಕೂಲ್ಗಳು ಸ್ಟಾರ್ಟ್ ಆಗಿವೆ ಸರ್.
ಸರ್, ಈಗ ಸರ್, ರಾಜ್ಯದಲ್ಲಿರುವಂತ ಒಬ್ಬೊಬ್ಬ ಕಾಂಗ್ರೆಸ್ ಶಾಸಕರು ಒಂದೊಂದು ರೀತಿಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ
Sir, H K. Patil ಅವರು ಪತ್ರ ಬರೆದಿದ್ದಾರೆ ನಿಮ್ಗೆ.
ಏನ್ ಇನ್ನೊಂದು ಹೇಳಿದ್ರ?
ಸರ್. ಅವ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದಾರಲ್ಲ ಸರ್.
ನಾನ್ ನನ್ ಜೊತೆ ಮಾತಾಡ್ತೀನಿ ಬಿಡಪ್ಪ.
ಸರ್, ಪ್ರತ್ಯೇಕ ಸಚಿವಾಲಯ ಬಗ್ಗೆ ಹೇಳಿ ಸರ್.
ಸರ್, ಎಚ್.ಕೆ. ಪಾಟೀಲ್ ಅವರ ಪತ್ರದ ಬಗ್ಗೆ ಏನ್ ಹೇಳ್ತೀರಾ
ನೀನ್ ಸಮಾಧಾನ ಅಸಮಾಧಾನ ಹೋಗ್ಲಾಡಿಸಿಯಾ?
ಸರ್, ಸರ್, ದಶಮಾನೋತ್ಸವ.
ಅಸಮಾಧಾನ ಹೋಗ್ಲಾಡಿಸೋರು ನಾನು ಕರೆದು ಮಾತಾಡ್ತೀನಿ ನಾನು.
ಸರ್, ಎಚ್ ಕೆ ಪಾಟೀಲ್ ಪತ್ರದ ಬಗ್ಗೆ ಸರ್,
ಸರ್? ಎಚ್.ಕೆ. ಪಾಟೀಲ್ ಅವರ ಅಕ್ರಮ ಗಣಿಗಾರಿಕೆ ಬಗ್ಗೆ
ಅವರೇ ಹೇಳಿದ್ರು, ನೀವು ಸ್ಪಷ್ಟವಾಗಿ ಹೇಳಿದ್ರು.
ಅಕ್ರಮ ಗಣಿಗಾರಿಕೆ ಬಗ್ಗೆ.
ನೋಡಯ್ಯ, ಅಕ್ರಮ ಗಣಿಗಾರಿಕೆ ನಮ್ಮ ಕಾಲದಲ್ಲೆಲ್ಲ ನಡೆದಿರೋದು, ಹಿಂದೆ ನಡೆದಿರೋದನ್ನ ಅದನ್ನು ತ್ವರಿತ ಮಾಡಿ ವಿಶೇಷ ಕೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ವಿಶೇಷ ಕೋರ್ಟ್ ಮಾಡಿ ಬಾಕಿ ಬರ್ಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ವಸೂಲು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಅದು ಸುದೀರ್ಘವಾದ
ಸರ್,
ದೆಹಲಿ ಭೇಟಿ ಇಲ್ಲ ಸರ್, ಇವತ್ತು ಮತ್ತೆ ದೆಹಲಿ ಭೇಟಿ ಇದೆ ಸರ್.
ವಿಚಾರ. ಇವಾಗ ಅವ್ರು ಯಾಕೆ ಖಾರವಾಗಿ ನಿಮಗೆ ಪತ್ರ ಬರೆದಿರುವಂತದ್ದು?
ಈಗ ಯಾಕೆ ಬರಿಬೇಕಾಗಿತ್ತು
ಅದು ದಶಕಗಳ ಒಂದು ವಿಚಾರ ಇದೆ, ಅದು ಪ್ರಕರಣಗಳು. ಆದ್ರೂ ಇನ್ನೂ ಇತ್ಯರ್ಥ ಆಗಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಈಗ ಕ್ಯಾಬಿನೆಟ್ ನಲ್ಲಿ ಇದನ್ನು ಚರ್ಚೆ ಮಾಡಿ ವಿಶೇಷ ನ್ಯಾಯಾಲಯ ಮಾಡಬೇಕು ಅಂತ ಹೇಳಿ ತಿಳಿಸ್ಲಿಕ್ಕೋಸ್ಕರವಾಗಿ ಪತ್ರ ಬರೆದಿದ್ದಾರೆ.
ಅದು ಲಾ ಮಿನಿಸ್ಟರ್ ಸೂಚನೆ ಕೊಟ್ಟರು.
ರಾಯಚೂರು ಜಿಲ್ಲೆಯವರಿಗೆ ಉಸ್ತುವಾರಿ ಸಚಿವ ಸ್ಥಾನ
ಸರ್, ನೀವು ಬಳ್ಳಾರಿ
ಒಬ್ಬೊಬ್ಬರೇ
ಕೊಡಬೇಕಂತ ಒಂದು ಬೇಡಿಕೆ ಇದೆ ಸರ್.
ಬಳ್ಳಾರಿಯಲ್ಲಿ ಪಾದಯಾತ್ರೆ ಮಾಡಿದ್ದನ್ನು ಆ ಲೆಟರ್ ಮೆನ್ಷನ್ ಮಾಡಿದ್ದಾರೆ.
ಶಾಸಕರು ಯಾಕೆ ಸರ್ ಅಸಮಾಧಾನ ಹೊರಗಾಕ್ತಾ ಇದ್ದಾರೆ? ಏನ್ ಸಂದರ್ಭ ಇದು?
ಬಳ್ಳಾರಿ ಪಾದಯಾತ್ರೆ ಮಾಡಿದ್ದನ್ನ ಲೆಟರ್ ಮೆನ್ಷನ್ ಮಾಡಿದ್ದಾರೆ.
ಯಾರು ಪಾದಯಾತ್ರೆ ಮಾಡಿದವ್ರು ಯಾರು
ಎಚ್ ಕೆ ಪಾಟೀಲ್ ತಾವು ಮಾಡಿ ಸರ್, ತಾವು ಮಾಡಿರೋದ್ರ ಬಗ್ಗೆ
ನೀವು ಸರ್, ನಿಮ್ಮ ನೇತೃತ್ವದಲ್ಲಿ
ನೋಡಪ್ಪ, ಕೇಳ್ರಿ.
ಅವರು ಪ್ರಸ್ತಾಪ ಮಾಡಿ ಅದರಲ್ಲಿ ಲೆಟರ್ ಕೊಟ್ಟು.
ಇಲ್ಲಿ ಪಾದಯಾತ್ರೆ ಮಾಡಿದ್ದದು ಯಾಕೆ, ಅಕ್ರಮ ಗಣಿಗಾರಿಕೆ ಮಾಡ್ತಾ ನಡೀತಾ ಇದೆ ಅಂತೇಳಿ ಸಂತೋಷ್ ಹೆಗ್ಡೆಯವರು ಒಂದು ವರದಿಯನ್ನ ಕೊಟ್ಟಿದ್ರು. ಅವರು ಲೋಕಾಯುಕ್ತರಾಗಿದ್ರು. ಆಗ ವರದಿ ಕೊಟ್ಟ ಮೇಲೆ ನಾನು ಅಸೆಂಬ್ಲಿನಲ್ಲಿ ರೈಸ್ ಮಾಡಿದೆ. ಆ ರೈಸ್ ಮಾಡಿದಾಗ ಸರಿಯಾದಂಥ ಉತ್ತರ ಬರಲಿಲ್ಲ ಸರ್ಕಾರದಿಂದ. ಆಗ ನಾನು ಪಾದಯಾತ್ರೆ ಮಾಡೋಣ, ಆಗ ಜನಾರ್ದನ್ ರೆಡ್ಡಿಯವರು ಮತ್ತು ಇತರವರು ರಾಮುಲು ಅವರೆಲ್ಲ ಸೇರ್ಕೊಂಡು ನೀವು ಬಳ್ಳಾರಿಗೆ ಬರ್ರಿ, ನಿಮ್ಮನ್ನ ನೋಡ್ಕೋತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಪಾದಯಾತ್ರೆ ನಡ್ಕೊಂಡೇ ಬರ್ತೀನಿ ನಡಿಯಪ್ಪ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ದರು. ಆಗ ನಮ್ಮ ಪಕ್ಷ ನಾವು ಎಲ್ಲ ಪಾದಯಾತ್ರೆ ಮಾಡಿದ್ದೆವು. ಆಗ ದೇಶಪಾಂಡೆ ಅವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ಪಾದಯಾತ್ರೆ ಮಾಡಿದ್ದೆವು.
ಕ್ಯಾಬಿನೆಟ್ ಉಪಸಮಿತಿ,
ಪಾದಯಾತ್ರೆ ಮಾಡಿದ ಮೇಲೆ ಅವ್ರು ಜೈಲ್ಗೆ ಹೋದದ್ದು.
ಕ್ಯಾಬಿನೆಟ್ ಉಪಸಮಿತಿ.
ಹೌದು.
ಸರ್, ಜಿಲ್ಲೆಗೆ ಏಮ್ಸ್ ಬಗ್ಗೆ,
ಸರ್? ಪ್ರತ್ಯೇಕ ಸಚಿವಾಲಯದ ಹೇಳಿ
ಆ
ಜಿಲ್ಲೆಗೆ ಏಮ್ಸ್ ನೀಡೋ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಅಂತ ಹೇಳಿದ್ದಾರೆ.
ಸರ್. ಸರ್, 370 ಒಂದು ದಶಮಾನೋತ್ಸವ ಮಾಡ್ತಾ ಇದ್ದೀರಿ ಸರ್. ಸರ್, 370 ಒಂದು ದಶಮಾನೋತ್ಸವ ಮಾಡ್ತಾ ಇದ್ದೀರಿ.
ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರಲ್ಲ, ಏನಿಲ್ಲ ಮಾಡಿದಾರಂತೆ?
ಸರ್,
ಅವ್ರೇನ್ ಮಾಡಿದಾರ್ರಿ?
ಅವ್ರು ಏನಂತಾರೆ, ಕ್ಯಾಬಿನೆಟ್ ನಿರ್ಣಯ ಆಗಿಲ್ಲ, ಕ್ಯಾಬಿನೆಟ್ ನಿರ್ಣಯ ಮಾಡಿ ಪ್ರಪೋಸಲ್ ಕೇಂದ್ರ ಸರ್ಕಾರ ಕಳಿಸ್ಕೊಳ್ಳಿ, ಕೇವಲ ಮುಖ್ಯಮಂತ್ರಿ ಪತ್ರ ಬರೆದಿದ್ದಾರೆ, ಕ್ಯಾಬಿನೆಟ್ ನಿರ್ಣಯ ಆಗಲಿ, ಅದನ್ನ ನಾವು ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ ಸರ್.
ತರ್ಸ್ಕೊಳ್ಳಿ, ಸುಳ್ಳು ತರ್ಸ್ಕೊಳ್ಳಿ.
ನೋಡಪ್ಪ, ಕ್ಯಾಬಿನೆಟ್ ನಿರ್ಣಯಗಳೆಲ್ಲ ಬೇಕಾದಷ್ಟು ಮಾಡಿದ್ದೀವಿ ನಾವು. ಈಗ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ, ಪವರ್ಫುಲ್ ಮಂತ್ರಿ ಅಂತ ಹೇಳ್ತಾರೆ ಅವರು. ಪ್ರೈಮ್ ಮಿನಿಸ್ಟರ್ಗೆ ಬಹಳ ಹತ್ರ ಇದ್ದಾರೆ ಅಂತ ಹೇಳಿ. 11,495 ಕೋಟಿ 15ನೇ ಹಣಕಾಸಿನಲ್ಲಿ ಶಿಫಾರಸ್ ಮಾಡಿದ್ರು ವಿಶೇಷ ಅನುದಾನ ಅಂತ. ಕೊಡ್ಸ ಕೊಟ್ರ? ಕೊಡಿಸ್ಕೊಟ್ರೇನ್ರಿ? What moral right he has?
Sir, ಅದಕ್ಕೆ
Karnataka ದ ಬಗ್ಗೆ ಮಾತಾಡಕ್ಕೆ ಏನಿದೆ ಅವರಿಗೆ? ಒಬ್ಬ MP ಮಾತಾಡಿದಾನ Bjp? 5495 ಕೋಟಿ ವಿಶೇಷ ಗ್ರಾಂಟು, ಇನ್ಫ್ರಾಸ್ಟ್ರಕ್ಚರ್ಗೆ 3,000 ಕೋಟಿ, ಕೆರೆಗಳ ಅಭಿವೃದ್ಧಿಗೆ 3,000 ಕೋಟಿ, 11,495 ಕೋಟಿ ನಮಗೆ ನಷ್ಟ ಆಯಿತು. ಒಟ್ಟು 14ನೇ ಹಣಕಾಸಿನಿಂದ 15ನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ 80,000 ಕೋಟಿ, 80,000 ಕೋಟಿ ಕಡಿಮೆ ಆಯ್ತು. ಮಾತಾಡಿದಾರೆ ಇವರು? What right?
sir, ಈಗ Delhi.